ನಮಸ್ಕಾರ ಸ್ನೇಹಿತರೆ, Cook Start Diary ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ಮಾಡ್ತಾ ಇರೋಂಥ ರೆಸಿಪಿ ಪರೋಟ ಮಾಡಿ ತೋರಿಸ್ತಾ ಇದ್ದೀನಿ. ಸಬ್ಸಿಗೆ ಸೊಪ್ಪು ಮತ್ತು ಆಲೂ ಮಸಾಲೆ ಪರೋಟ ಮಾಡಿ ತೋರಿಸ್ತಾ ಇದ್ದೀನಿ. ಈ ಪರೋಟ ಮೊಸರು, ಪ್ಲೈನ್ ಮೊಸರು ಜೊತೆಗೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗ ಯಾವ ರೀತಿ ಮಾಡೋದು, ಏನೇನು ಪದಾರ್ಥಗಳು ಬೇಕು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆಯೇ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಈಗ ಪರೋಟ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ, ಏನೇನು ಪದಾರ್ಥಗಳು ಬೇಕು ಅಂತ. ಸಬ್ಸಿಗೆ ಸೊಪ್ಪು ನಾನು ಒಂದು ಕಟ್ ತೊಗೊಂಡು ತೊಳೆದು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆಯೇ ದೊಡ್ಡದು ಒಂದು ಒಂದು ಆಲೂಗಡ್ಡೆನ ನಾನಿಲ್ಲಿ ಬೇಯಿಸಿ ಸಿಪ್ಪೆ ತೆಗೆದು ಇಟ್ಟಿದ್ದೀನಿ. ಒಂದು ಕಪ್ ಆಗೋಷ್ಟು, ಒಂದು ಕಾಲು ಕೆ ಜಿ ಆಗೋಷ್ಟು ನಾನು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ನಾವೆಷ್ಟು ಚಪಾತಿ ಮಾಡ್ತೀವೋ ಅಷ್ಟು ನೋಡ್ಕೊಂಡು ತೊಗೋಬೇಕು. ಈಗ ನಾನು ಸ್ಟಫಿಂಗ್ ಮಾಡೋದಕ್ಕೆ ಪಲ್ಯ ರೆಡಿ ಮಾಡ್ಕೊಳ್ತೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಸ್ಪೂನ್ ಆಗೋಷ್ಟು ಚಿಲ್ಲಿ ಫ್ಲೇಕ್ಸ್ನ ತೊಗೊಂಡಿದ್ದೀನಿ. ಗರಂ ಮಸಾಲ ಒಂದು ಅರ್ಧ ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಒಂದು ಈರುಳ್ಳಿನ ಕಟ್ ಮಾಡಿ ಸಣ್ಣದಾಗಿ ಇಟ್ಟಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಣ್ಣೆ. ಈಗ ಹಸಿಟ್ಟು ಕಲಿಸ್ಕೊತೀನಿ. ಈಗ ನಾನು ಚಪಾತಿ ಪರೋಟಾಗೆ ಹಸಿಟ್ಟು ಕಲಿಸ್ಕೊಳ್ಳೋದಕ್ಕೆ ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಹಸಿಟ್ಟನ್ನ ಹಾಕ್ತಾಯಿದ್ದೀನಿ. ಒಂದು ಕಪ್ ಆಗೋಷ್ಟು ಹಸಿಟ್ಟನ್ನ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದೆರಡು ಸ್ಪೂನ್ ಆಗೋಷ್ಟು ಸಬ್ಸಿಗೆ ಸೊಪ್ಪು ಕಟ್ ಮಾಡಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇಷ್ಟು ಹಾಕಿದ್ಮೇಲೆ ಸ್ವಲ್ಪ ಕೈಯಿಂದ ಸ್ವಲ್ಪ ಮಿಕ್ಸ್ ಮಾಡಿ, ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಚಪಾತಿಗೆ ಯಾವ ರೀತಿ ಬೇಕೋ ಆ ಥರ ನಾನು ಕಲಿಸ್ಕೊಳ್ತೀನಿ. ನೋಡಿದ್ರಲ್ಲ, ಈ ಈ ಅದಕ್ಕೆ ನಾನು ಕಲಸಿಟ್ಕೊಂಡಿದ್ದೀನಿ. ಇನ್ನೊಂದು ಐದು ನಿಮಿಷ ಸೈಡ್ಗೆ ಇಟ್ಬಿಟ್ಟು ತಟ್ಟೆ ಮುಚ್ಚಿ ಸೈಡ್ಗೆ ಇಡ್ತೀನಿ. ಈಗ ನಾನು ಪಲ್ಯನ ಒಗ್ಗರಣೆ ಮಾಡ್ಕೊತೀನಿ. ಈಗ ಒಂದು ಬಾಣಲಿ ಇಟ್ಕೊಂಡು ಸ್ಟವ್ ಹಚ್ಚಿ ಬಾಣಲಿ ಇಟ್ಟಿದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಸೇರಿಸ್ತೀನಿ ಇದಕ್ಕೆ. ಎಣ್ಣೆ ಬಿಸಿ ಆಗ್ತಿದೆ. ಕಟ್ ಮಾಡಿರೋ ಈರುಳ್ಳಿ ಸೇರಿಸ್ತಾ ಇದ್ದೀನಿ.
ಸಣ್ಣದಾಗಿ ಕಟ್ ಮಾಡಿರೋ ಕರಿಬೇವಿನ ಸೊಪ್ಪು ಒಂದು ಗಡ್ಡೆ ಆಗೋಷ್ಟು ಸೇರಿಸ್ತಾ ಇದ್ದೀನಿ. ಈಗ ಸಣ್ಣದಾಗಿ ಕಟ್ ಮಾಡಿರೋ ಸಬ್ಸಿಗೆ ಸೊಪ್ಪು ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಅರ್ಧ ಫ್ರೈ ಆಗಿದೆ. ಈಗ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಎರಡು ಸೇರಿ ಫ್ರೈ ಮಾಡ್ಕೊಳ್ತೀನಿ. ಎರಡು ಸೇರಿಸಿ ಸಣ್ಣದಾಗಿ ಉರಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಈ ಸಬ್ಸಿಗೆ ಸೊಪ್ಪು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಚೆನ್ನಾಗಿ ಬೇಯಬೇಕು. ಅಲ್ಲಿ ತನಕ ಕಡಿಮೆ ಉರಿ ಇಟ್ಕೊಂಡು ಸ್ವಲ್ಪ ಕೈ ಆಡಿಸ್ತಾ ಬೇಯಿಸ್ಕೋಬೇಕು. ಈಗ ಅರ್ಧ ಫ್ರೈ ಆಗಿದೆ. ನಾನು ಚಿಲ್ಲಿ ಫ್ಲೇಕ್ಸ್ನ ಸೇರಿಸ್ತಾ ಇದ್ದೀನಿ. ಈಗ ಇದು ಸ್ವಲ್ಪ ಎಣ್ಣೆಲಿ ಫ್ರೈ ಆಗಲಿ. ಈಗ ಫ್ರೈ ಆಗಿದೆ. ಈಗ ನಾನು ಬೇಯಿಸಿ ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಿಟ್ಕೊಂಡಿರೋಂಥ ಆಲೂನ ಸೇರಿಸ್ತಾ ಇದ್ದೀನಿ. ಗಂಟುಗಳಿಲ್ದಂಗೆ ಈ ಥರ ನುಣ್ಣಕ್ಕೆ ಇದು ಮಾಡಿಟ್ಕೊಂಡಿದ್ದೀನಿ. ಈಗ ಮಾಡಿಟ್ಕೊಂಡಿದ್ದೀನಿ. ಈಗ ಇದನ್ನು ಸೇರಿಸ್ತಾ ಇದ್ದೀನಿ. ದೊಡ್ಡದು ಒಂದೇ ಒಂದು ಆಲೂಗಡ್ಡೆನ ಹಾಕಿದ್ದೀನಿ ನಾನು. ಈಗ ಆಲೂಗಡ್ಡೆ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ನಾನಿಲ್ಲಿ ಗರಂ ಮಸಾಲ ತೊಗೊಂಡಿದ್ನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಪಲ್ಯಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಪುಡಿ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಹಾಕಿದ್ಮೇಲೆ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಗರಂ ಮಸಾಲ ಎಲ್ಲನೂ ಈ ಪಲ್ಯಕ್ಕೆ ಹಿಡಿಯೋ ಥರ ಚೆನ್ನಾಗಿ ಮಿಕ್ಸ್ ಆಗಿದೆ ಸ್ನೇಹಿತರೆ. ಈಗ ನಾನು ಈ ಸೈಡ್ಗೆ ಇಟ್ಬಿಟ್ಟು ಪರೋಟಾಗೆ ಚಪಾತಿ ಹಿಟ್ಟನ್ನ ಒತ್ಕೊಳ್ತೀನಿ. ಇದಾಗಿದೆ, ಈ ಸೈಡ್ಗೆ ಇಡ್ತೀನಿ. ಈಗ ನಾನು ಚಪಾತಿ ಒತ್ತೋದಕ್ಕೆ ಮಣೆಯನ್ನು ತೊಗೊಂಡಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಹಸಿಟ್ಟನ್ನ ಈಗ ಈ ಥರ ಹಾಕ್ಕೊಂಡು ಹಸಿಟ್ಟನ್ನ ಏನು ಕಲಸಿಟ್ಕೊಂಡಿದ್ದೀನಿ, ಇದನ್ನು ಚಪಾತಿ ಯಾವ ರೀತಿ ಮಾಡ್ತೀವೋ ಅದೇ ಥರ ಉಂಡೆಗಳನ್ನಾಗಿ ಮಾಡ್ಕೊಳ್ತೀನಿ. ತುಂಬ ದೊಡ್ಡದಾಗೇನು ಮಾಡಲ್ಲ, ಚಿಕ್ಕ ಚಿಕ್ಕದಾಗಿ ಮಾಡ್ತೀನಿ. ಈ ರೀತಿ ಮಾಡ್ಕೊಳ್ತೀನಿ. ಎಲ್ಲನೂ ಎಲ್ಲನೂ ಈ ಥರ ಉಂಡೆಗಳನ್ನಾಗಿ ಮಾಡಿಟ್ಕೊಂಡಿದ್ದೀನಿ. ಈಗ ಒತ್ತ ತೋರಿಸ್ಕೊಡ್ತೀನಿ. ಈಗ ಒಂದು ಉಂಡೆನ ತಗೊಂಡು ಈ ಥರ ನಾನು ಚಪಾತಿ ಯಾವ ರೀತಿ ಒತ್ಕೊಳ್ತೀವೋ ಅದೇ ಅದೇ ರೀತಿ ಒತ್ಕೊಂಡಿದ್ದೀನಿ. ಈಗ ಪರೋಟ ಮಾಡೋದಕ್ಕೆ ನಾನು ಸ್ಟಫಿಂಗ್ಗೆ ರೆಡಿ ಮಾಡಿರೋ ಅಂಥ ಪಲ್ಯನ ಈ ಥರ ಸೈಡ್ಗೆ ಇಡ್ತಾಯಿದ್ದೀನಿ. ಒಂದು ಚಪಾತಿ ಒತ್ತೋದಕ್ಕೆ ಯಾವ ಎಷ್ಟು ತೊಗೊಂಡಿದ್ನೋ ಉಂಡೆ ಅಷ್ಟು ಇಲ್ಲಿ ನಾನು ಒಳಗಡೆ ಸ್ಟಫಿಂಗ್ಗೆ ಇಡ್ತಾಯಿದ್ದೀನಿ.
ಹಿಟ್ಟಾದಮೇಲೆ ಫಸ್ಟು ಈ ಥರ ಮಡ್ಚ್ಕೊಳ್ತೀನಿ. ಆನಂತರ ಇದನ್ನು ಈ ಥರ ಮಡ್ಚ್ಕೊಳ್ತೀನಿ. ನಾನು ಈ ಶೇಪಲ್ಲಿ ಮಾಡ್ತೀನಿ ಪರೋಟನ. ಈಗ ಇನ್ನು ಸ್ವಲ್ಪ ಹಸಿಟ್ಟನ್ನ ಹಾಕ್ಕೊಂಡು ಒತ್ಕೊಳ್ಳೋಣ. ಈ ಥರ ಒತ್ಕೊಂಡಿದ್ದೀನಿ ನಾನು ಈ ಶೇಪಲ್ಲಿ ಈ ಥರ ಹೊತ್ಕೊಂಡಿದ್ದೀನಿ. ರೌಂಡ್ ಬೇಕಂದರೆ ರೌಂಡಲ್ಲೂ ಹೊತ್ಕೋಬೋದು. ಈಗೆಲ್ಲ ಉಳಿದಿರೋ ಹಸಿಟ್ಟೆಲ್ಲ ನಾನು ಇದೇ ಥರ ಒತ್ತಿಟ್ಕೊಳ್ತೀನಿ. ಈ ಎಲ್ಲ ಪರೋಟನೂ ನಾನು ಈ ಥರ ಒತ್ತಿಟ್ಕೊಂಡಿದ್ದೀನಿ. ಈಗ ಸುಟ್ಕೊಳ್ತೀನಿ ಚಪಾತಿ ಪರೋಟನ. ಈಗ ಉಲ್ಟಾ ಮಾಡಿದ್ಮೇಲೆ ಇದ್ರ ಮೇಲುಗಡೆಯಿಂದ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಎರಡೂ ಕಡೆಯೂ ಸುಟ್ಕೋಬೇಕು ಪರೋಟನ. ಈಗ ಎರಡೂ ಕಡೆಯೂ ಈ ಕಲರ್ ಬರೋ ತನಕ ಚೆನ್ನಾಗಿ ಸುಟ್ಕೊಂಡು ತಗೋಬೇಕು ಸ್ನೇಹಿತರೆ. ಇನ್ನು ಉಳಿದಿರೋದೆಲ್ಲ ಇನ್ನು ಇದೇ ಥರ ಸುಟ್ಕೊಳ್ತೀನಿ. ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕ್ಕೊಳ್ಳಿ, ಬೆಣ್ಣೆ ತಿನ್ನೋರಾದರೆ ಇನ್ನೂ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ. ಇದು ಆಲೂಗಡ್ಡೆ ಸ್ಟಫಿಂಗ್ ಮಾಡಿರೋದ್ರಿಂದ ಮಕ್ಕಳಿಗೆಲ್ಲ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಸಾಫ್ಟಾಗಿ. ಎಲ್ಲ ಪರೋಟನೂ ಈ ಥರ ಸುಟ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ನಾನು ಒಂದು ಪ್ಲೇಟಲ್ಲಿ ತೊಗೊಳ್ತೀನಿ. ಒಂದು ಹೆಲ್ದಿಯಾಗಿರೋಂಥ ಸಬ್ಸಿಗೆ ಸೊಪ್ಪು ಮತ್ತು ಆಲೂಗಡ್ಡೆ ಮಸಾಲೆ ಪರೋಟನ ಮಾಡಿ ತೋರಿಸಿದ್ದೀನಿ ಸ್ನೇಹಿತರೆ. ಇದಕ್ಕೇನು ಚಟ್ನಿ ಸಾಂಬಾರು ಏನು ಬೇಕಾಗಲ್ಲ, ಹಾಗೇ ತಿನ್ಬೋದು, ಸೂಪರಾಗಿರುತ್ತೆ. ಆದರೆ ಪ್ಲೈನು ಮೊಸರು ಜೊತೆ ತಿಂದರೆ ಅಂತೂ ಇನ್ನೂ ಸೂಪರಾಗಿರುತ್ತೆ. ತಪ್ಪದೆ ನೀವು ಟ್ರೈ ಮಾಡಿ ಸ್ನೇಹಿತರೆ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ತುಂಬ ಜನಕ್ಕೆ ಶೇರ್ ಮಾಡಿ.